ಹುಷಪ್ಪ, ಯಪ್ಪ ಯಪ್ಪ, ಶಿವ ಶಿವ ಪರಮಾತ್ಮ, ಏನು ರಣ ಬಿಸಿಲೈತು ಯಪ್ಪ. ಇಲ್ಲ ಕೂದಲು ಬೇರೆ ಇಲ್ಲ, ಹಂಗ ಚುರ್ರ ಅಂತ ನೆತ್ತಿ. ಈ ಹೆಣ್ಮಗಳು ನೋಡಿದ್ರೆ ಹೋದಾಗ ಆ ಕಡೆ ಹೋದ್ಲು. ಒಂದು ಸ್ವಲ್ಪ ನೀರು ಕುಡಿಯಕ್ ಬೇಕಂದ್ರೆ ನಾನು ನೋಡ್ರಿ ಮನೆ ನೀರು ಕುಡಿಯಂಗಿಲ್ಲ ಬಿಡು. ಯಾರಲ್ಲಿ ಎಲ್ಲರೂ ಹೋಗ್ಬೇಕು ಕುಡಿಬೇಕಂದ್ರೂ ಆಗೋಲ್ತು. ಪ್ರಾಣ ಸಂಕಟ. ಈ ಮಗಳಿಂದ ಇನ್ನು ಏನೋ ಅನ್ಭವಿಸ್ಬೇಕೋ ಏನೋ ನಾನು.
ಅಯ್ಯೋ ದೇವ್ರೆ, ನಾನು ಎಂತ ತಪ್ಪು ಮಾಡಿಬಿಟ್ಟೆ. ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದಂಗೆ ಇಂಥ ತನ್ನ ಜೊತೆಗೆ ನಾನು ಹಿಂಗೆ ಮಾಡ್ಕೊಂಡು ನಮ್ಮ ಅಪ್ಪನ ಈ ಅವಸ್ಥೆ ಕುಂದ್ರಸಂಗಾತಲ್ಲ. ನನಗೆ ಈಗ ಮಾಡಿದ ತಪ್ಪಿಗೆ ಶಿಕ್ಷೆವಾಗಬೇಕು, ಆದ್ರೆ ಅದನ್ನ ಸರಿ ಮಾಡೋಕ್ಕಾಗಲ್ಲ. ಏನು ಮಾಡ್ಲಪ್ಪ ದೇವ್ರೆ? ಅಯ್ಯ ಪೀಡಾಗಳು ಇವು ಇನ್ನ ಕುಂತವನ? ನಾನೇನ ಈ ಬಿಸಿಲಿಗೆ ಎಲ್ಲಿ ಕುಂದ್ರಬೇಕು, ಎದ್ದು ಹೋಗಿರ್ತಾವಂತ ಮಾಡಿದ್ದೆ. ಇವು ಏನ ಇವ ಇನ್ನ ಕುಂತವಲ್ಲ, ಮುಳುಗಳು ಊರ್ ಮುಳುಗಳು ಹೋಗೋಲು. ಅಲ್ಲ, ನಿಮ್ಮ ಕನ್ನಡದಾಗ ಹೇಳಿದ್ರೆ ಅರ್ಥ ಆಗಿಲ್ಲ. ನನ್ನ ಮಗ ಹೋಗ್ಯಾನ ಮುಂಜಾನೆ ಎಟತಿ ಬರ್ತಾನೆ ಗೊತ್ತಿಲ್ಲ. ಎದಕ್ಕೆ ಹಿಂಗೆ ಕುಂದಿರ್ತೀರಿ? ಬೇಕಿದ್ರೆ ನಾಳೆ ಬಾ ಹೋಗ್ರಿ, ಮನೆ ಮುಂದೆ ಹಿಂಗೆ ಕುಂದ್ರಬಿಡ್ರಿ. ಹೋಗಬರ ಮಂದಿ ನಮಗ ಏನು ಇದು ಹಿಂಗ್ಯಾಕ ಕುಂತಾರ ಅವ್ರ ಮನೆ ಮುಂದೆ? ಏನಾರು ಸಾಲ ಇಸ್ಕೊಂಡಿದ್ಲ, ಏನ ಸಾಲ ವಸೂಲಿ ಕುಂತಾರ ನನ್ನ ಮರ್ಯಾದೆ ಕಮ್ಮಿ ಆಗತ್ತಿಲ್ಲ.
ಮರ್ಯಾದೆ ಯಾಕೆ ಕಮ್ಮಿ ಆಗತ್ರಿ ಹೇಳ್ರಿ? ನನ್ನ ಮಗ ಹಿಂಗೆ ದೊಡ್ಡ ಗನಂದಾರಿ ಕೆಲಸ ಮಾಡ್ಯಾನ, ಅದಕ್ಕೆ ನನ್ನ ಮಗನ ಹಾದಿ ಕಾಯ್ಕೊಂಡು ಕುಂತಾರ ಅಂತೇಳಿ.
ರಮೇಶ ಬಂದೆ? ಅಯ್ಯ ದೇವ್ರಿ, ದಿನ ರಾತ್ರಿ ಆದ್ರೂ ಬರ್ತಿದ್ದಿಲ್ಲ, ಇವತ್ತಲ್ಲೇ ಹೊತ್ತು ಮುಣಗತ್ಲೆ ಬಂದ ಬಿಟ್ಟು ನೋಡು.
ಮೀನಾ, ನೀನೇನಿಲ್ಲಿ?
ಆ ಬರೀ ಆಕಿನೊಂದ ಕೇಳಬೇಡ, ಅವ್ರಪ್ಪನ ಕುಂತನ್ ಬಾಜಕ್ಕ, ಅವ್ರಪ್ಪ ಏನಿಲ್ಲ ಅಂತಾನು ಕೇಳು.
ಏನ ಮೀನಾ, ಇವರು ನಿಮ್ಮ ಅಪ್ಪರ? ಎದಕ್ಕೆ ಕರ್ಕೊಂಬಂದಿ? ಏನ್ ಮಾಡೋದಪ್ಪ, ಏನ್ ಮಾಡೋದು ಹೇಳು? ಹೆಣ್ಣು ಹಳ್ಕೊಂಡಿನಲ್ಲಪ್ಪ ಹೆಣ್ಣು. ಅದಕ್ಕೆ ಈಗ ಇಂಥ ಮನೆ ಬಂದು ನಿಮ್ಮ ಕೂಡ ಬಾಯಿ ಬಂದಂಗೆ ಬೈಸ್ಕೊಂಡು ಇಲ್ಲಿ ಅಂಗಳದಾಗ ದಾರಿ ಕಾಯ್ಕೊಂಡು ಕುಂದ್ರ ಪರಿಸ್ಥಿತಿ ಬಂದೈತಿ. ಅದೇನ ಅಂತಲ್ಲ, ಹೆಣ್ಣು ಹುಡ್ತು ಹುಣ್ಣು ಹುಡ್ತು ಅಂತಂದು ಹಿಂದಿನ ಕಾಲದಾಗ ಅಂತಿದ್ರು. ಆದ್ರೆ ಈ ಕಾಲದಾಗ ಅದಿಲ್ಲ ಬಿಡು, ಹೆಣ್ಮಕ್ಳು ಭಾಳ ಹುಷಾರು ಅನ್ಕೊಂಡಿದ್ದೆ. ಆದ್ರೆ ಈ ಹೂ ಅದು ನಡೆಯಕತ್ತೈತೆ ಅನ್ನೋದು ಈಗ ನನಗಾದ್ಮೇಲೆ ಅನುಭವ ಆತಪ್ಪ, ಅನುಭವ ಆತು. ಹ್ಞೂ ಬಾಡಿ ಮಾಡಿರಲ್ಲಪ್ಪ ಇಬ್ರು ದೊಡ್ಡ ಗನಂದಾರಿ ಕೆಲಸನ, ಅದಕ್ಕೆ ಬಂದಿನಪ್ಪ. ಅದು ನಿಮಗೆ ಗೊತ್ತಾತ್ರೆ? ಗೊತ್ತಾಗುತ್ತಪ್ಪ, ಎಷ್ಟು ದಿವ್ಸ ಮುಚ್ಚಿಡಕ್ಕಾಗತ್ತೆ ಹೇಳು? ಏನಾದ್ರೂ ಮುಚ್ಚಿಡ್ಬೋದು, ಅದನ್ನ ಮುಚ್ಚಿಡಕ್ಕಾಗಲ್ಲಲ್ಲ, ಹಂಗೈತ್ ಪರಿಸ್ಥಿತಿ. ಅದಕ್ಕೆ ಬಂದಿನಪ್ಪ. ಹಾಂ, ಮತ್ತೆ ಮದ್ವೆ ಮಾಡಿ ಕೊಟ್ಬಿಡ್ತೀನಿ. ಮತ್ತೆ ಏನು ಹೇಳು, ಯಾವಾಗ ಮದ್ವೆ ಇಟ್ಕೊಳ್ಳೋಣ ಏನು? ನಮ್ಮೂರಾಗಂತೂ ಬೇಡ, ಇಲ್ಲೇ ಎಲ್ಲರೂ ಒಂದು ಗುಡಿಯಾಗ ತಾಳಿ ಕಟ್ಸಿ ಬಿಡ್ತೀನಿ. ಆ ದೂರ ಮಾಡೋಷ್ಟು ನಮಗಂತೂ ಇಲ್ಲ ಈ ಇದಕ್ಕೆ. ಏನು ನನಗೇನು ಅಂತ ಏನಿದಿಲ್ಲ. ಬೇಕಾದ್ರೆ ನೀವು ಎಲ್ಲರೂ ತಾಳಿ ಕಟ್ಕೊಂತಂದ್ರೆ ಕಟ್ಕೋರಿ. ಆಕಿನ ಈಗ ಇಲ್ಲೇ ಬಿಟ್ಟು ಮುಟ್ಟು ಬಟ್ಟಿ ಮೇಲೆ.
ಅಯ್ಯ ಅಯ್ಯ ಅಯ್ಯ, ಏನ್ರಿ? ಅಲ್ಲ, ನಿಮ್ಮ ಅಷ್ಟಕ್ಕೆ ನೀವೇ ಮಾತಾಡಕತ್ತಿರಲ್ಲ, ನಾನು ಬಿಕ್ಕಿಲ್ಲ ಹಳತಾ ಇದ್ದೀನಿ. ನಾನು ಒಂದು ಮಾತು ಕೇಳ್ಬೇಡಲ್ಲ. ನನ್ನ ಮಗನ ಇಷ್ಟು ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚು ಮಾಡೀನಿ, ಅಥವಾ ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚು ಮಾಡೀನಿ, ಈತನಿಂದ ನಾಳೆ ವರದಕ್ಷಿಣೆ ಎಷ್ಟು ಇಷ್ಟು ಏ ಉದ್ದನಲ್ಲ, ಇಷ್ಟನ್ನಷ್ಟು ಉದ್ದ ವರದಕ್ಷಿಣೆ ತಗೋಬೇಕಂತಂದು ಆಸೆ ಕನಸು ಕಂಡೀನಿ. ನೀವೇನ್ ಏಕಾಏಕಿ ಬಂದು ಈಕೆ ಮನೆ ಹೋಗಿಸ್ತೀನಿ ಅಂತೀರಲ್ಲ, ಅದು ಸಾಧ್ಯ ಇಲ್ಲದ ಮಾತು. ನಾ ಮಾತ್ರ ಈಕಿನ ಮನೆ ಕರ್ಕೊಳ್ಳೋದಿಲ್ಲ, ನನ್ನ ಸೊಸೆ ಅಂತ ಒಪ್ಕೊಳ್ಳೋಂಗಿಲ್ಲ.
ಏನಮ್ಮ, ಏನ್ ಮಾತು ಅಂತ ಮಾತಾಡಕತ್ತಿ ನೀನು? ಅಲ್ಲ, ಇಲ್ಲಿ ನಿನ್ ಮಗ ತಪ್ಪು ಮಾಡ್ಯಾನ, ಹಂಗ ನೋಡ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಒತ್ತಡ ಹಾಕ್ತಾರೆ. ಏನೋ ಇರ್ಲಿ ಬಿಡು, ಯಾಕೆ ನಂದು ಮರ್ಯಾದೆ ಪ್ರಶ್ನೆ ಐತೆ, ನಿಮ್ದು ಮರ್ಯಾದೆ ಪ್ರಶ್ನೆ ಐತೆ ಅಂತ ಹೇಳಿ ಇಲ್ಲೇ ಬಿಟ್ಟು ಹೋಗೋಣ ಅಂತ ಮಾಡಿದ್ರೆ ಹಿಂಗಂತಿರಲ್ಲ ನೀವು. ಏನ್ ಕೊಡ್ಬೇಕಿತ್ತು ಅಷ್ಟು ಉದ್ದಕ್ಕೆ ಗೊತ್ತಾಗಿಲ್ಲ ಐತೆ, ಬುದ್ಧಿ ಲದಿ ತಿಂತಾನೆ ಇಂತ ಕೆಲಸ ಮಾಡ ಮುಂದೆ. ಏ ಏನಪ್ಪ, ನಿಮ್ಮ ಅವ್ವ ಮಾತಾಡತ್ತೆ, ಸುಮ್ಮನೆ ನೋಡ್ಕೊಂಡು ನಿಂತಿಯಲ್ಲ, ಏನ್ ಹೇಳಿದಕ್ಕ? ಯವ್ವ, ಒಂದ್ ಸ್ವಲ್ಪ ಸುಮ್ಮನೆ ಇರ್ಬೇ ನೀನು.
ಏ ಯಾಕ್ಲಾ ಯಾಕ ಬೇಡ, ಯಾಕೆ ಸುಮ್ಮನಿರ್ಬೇಕು? ನನಗೇನೈತೈತೆ? ಅಲ್ಲ, ನಿನ್ನ ಇಷ್ಟು ಸಾಲಿ ಕಲಿಸಿ ಇಷ್ಟೆಲ್ಲ ಮಾಡಿದ್ದೀನಿ ಚಂದಕ್ಕನೆ. ಅಯ್ಯ ಬಿಡು ಅದನ್ನೆಲ್ಲ. ನಿಮ್ಮ ತಂಗಿ ನಾವು ಎಷ್ಟು ವರದಕ್ಷಿಣೆ ಕೊಟ್ಟಿದ್ವಿ ನೋಡಿದಿಲ್ಲ, ಸಾಲ ಸುಲ ಮಾಡಿ. ಮತ್ತೆ ನಮ್ಮನೆಗೆ ಬರೋ ಸೊಸಿ ಹಂಗ ತರ್ಬೇಕಪ್ಪ ಅಂದ್ರೆ ಅದಕ್ಕೊಂದು ಇದು ಇರುತ್ತೆ. ಬೇಕಿದ್ರೆ ತನ್ನ ಮಗಳಿಗೆ ಕೊಡೋ ವರದಕ್ಷಿಣೆ ನಾವು ಕೇಳಿದಷ್ಟು ಅಂದ್ರೆ ಮನೆ ತುಂಬಿಸ್ಕೋತೀವಿ ಅಂತ ಹೇಳು.
ಅದು ನಮ್ಮ ಅವ್ವರು ಮತ್ತೆ ಹಿಂಗಂತಾರ್ರಿ, ಮತ್ತೆ ಏನು ಮಾಡೋದ್ರಿ? ಮತ್ತೆ ನೀವು ಎಟ್ರ ಇಟ್ಟು ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡಿದ್ರೆ ಬೇಸಿರ್ತಿತ್ತು.
ಆತ್ ಆತ್ ಕೇಳ ನಿಮ್ಮ ಅವ್ನು ಎಷ್ಟು ಕೇಳ್ತಾ ಕೇಳ. ಆದ್ರೆ ನನ್ನ ಯೋಗ್ಯತೆ ಮೀರಿ ಆದ್ರೆ ನನ್ನಿಂದ ಆಗಂಗಿಲ್ಲ. ಈಗ ನನ್ನ ಕೈಲಾಗಷ್ಟಿದ್ರೆ ಕೊಡ್ತೀನಿ. ಹಡದ ತಪ್ಪಿಗೆ ಯಾವನ್ಗ ಬೇರೆದತ್ತ ಕಟ್ಟಿದ್ರು ಕೊಡ್ತಿದ್ನಲ್ಲ, ಅದ್ರಂಗ ತಿಳ್ಕೊಂಡು ಕೊಡ್ತೀನಿ. ಈಗ ಏನು ಹೇಳ್ರಿ?
ಏನಿಲ್ಲ, ಭಾಳ ಏನಿಲ್ಲ. ನನ್ನ ಮಗ ದಿನ ಕಾಲೇಜ್ಗೆ ಹೋಗಿ ಬರ್ತಾನ, ಅದಕ್ಕೆ ಇದಕ್ಕೆ ಹೋಗ್ತಾನಲ್ಲ, ತಗೊಂಡು ಸ್ಕೂಟರ್, ವಾಚ್, ಕೊಳ್ಳಗೊಂದು ಚೈನ, ಒಂದು ಕೈಯಾಗೊಂದು ಉಂಗ್ರ. ಆಮೇಲೆ ನಮ್ಗೆ ಒಟ್ಟು ಗುಡಿಸ್ಲ ನೋಡ್ತಾರಲ್ಲ ಹಿಂಗೈತೆ. ಒಟ್ಟು ಎಟ್ರ ಒಟ್ಟು ಹಂಚು ಪಂಚ ಹಾಕ್ಸ್ಕೋಬೇಕಂತ ಮಾಡೀವಿ. ಅದಕ್ಕೊಂದು ಲಕ್ಷ ರೂಪಾಯಿ ಇಷ್ಟ, ಬೇರೆ ಏನಿಲ್ಲ.
ಏನಮ್ಮ ಇಷ್ಟ ಅಂತೀರಿ? ಇಷ್ಟ ಅಂದ್ರೆ ಸ್ವಲ್ಪ ತಾಯಿಗಿದೆ. ಆ ನನ್ನಿಂದ ಆಗಲ್ಲ, ನನ್ನ ಅಷ್ಟು ಯೋಗ್ಯತೆನೇ ಇಲ್ಲ ನನಗೆ. ನಾನೇನು ದೊಡ್ಡ ಶ್ರೀಮಂತ ಅಲ್ಲಮ್ಮ, ನಾನೇನು ಇದ್ದತ್ತಲ್ಲ. ನಾನು ಅವ್ರಿಗೂ ಕೊಟ್ಟು ಮದ್ವಿದು ದಿನಾಂಕ ಆಮೇಲೆ ಏನೋ ಒಟ್ಟು ಶಾಸ್ತ್ರ ತೆಗೆದು ಹೇಳಿದ್ರೆ ಹತ್ತು ರೂಪಾಯಿ ಕೊಡ್ತಾರಪ್ಪ. ಅದನ್ನ ಜೋಡಿಸಿಟ್ಕೊಂಡು ಜೀವನ ಮಾಡ್ತೀವಿ ಒಟ್ಟಿನತ್ತಿ. ಅದ್ರಾಗ ಹಿಂದ್ಕಿಟ್ಟಿದ್ದು ಒಂದಿಟ್ಟು ಇರ್ತಾವ ಅಷ್ಟೇ ಬಿಟ್ರೆ ನಮಗೂ ಏನು ಜಗ್ಗಿಲ್ಲ. ಕೇಳಿದ್ರೆ ನೀವು ನೀವು ಬಾಯಿ ಬಿಟ್ಟು ಬೇಕಾದಂಗೆ ಕೇಳ್ತೀರಿ, ಕೊಡಕ್ಕೆ ನಮಗೆ ಯೋಗ್ಯತೆ ಬೇಕಲ್ಲ, ನಮಗಷ್ಟಿಲ್ಲ.
ಹಾಕ್ಬಿಡ್ರಿ ಹೆಂಗಿದ್ರೆ, ನಮಗೂ ಇಷ್ಟ ಇಲ್ಲ. ರಮೇಶ, ನಿಮ್ಮ ಅವ್ರು ಇಷ್ಟು ಮಾತಾಡಕತ್ತಾರ, ನೀ ಸುಮ್ಮನೆ ಅದೆಯಲ್ಲ. ಅಲ್ಲ, ನೀನು ತಪ್ಪು ಮಾಡಿದಿ, ನಾನು ತಪ್ಪು ಮಾಡಿನಿ, ಇಬ್ಬರದು ತಪ್ಪೈತಿ. ಆದ್ರ ಇದಕ್ಕೊಂಚೂರು ನೀನು ನಿಮ್ಮ ಅವ್ವಗೆ ಬುದ್ಧಿ ಹೇಳಿ, ಅಲ್ಲ ಹಿಂಗೆಲ್ಲ ಬೇಡ, ಏನು ಬೇಡ, ನಾಕಿನ್ ಮನ್ಸರ್ ಪ್ರೀತಿ ಮಾಡಿನಿ, ಮದುವೆ ಮಾಡ್ಕೋತೀನಿ, ಇಂಥವೆಲ್ಲ ವರದಕ್ಷಿಣೆ ಏನು ಬೇಡ ಅಂತ ಹೇಳಕ್ಕವಲ್ಲ ನೀನು.
ಅಲ್ಲ ಮೀನಾ, ತಪ್ಪೇನೈತಿ? ಅಲ್ಲ, ಜಗತ್ನಾಗ ಎಲ್ಲರ ಮನೆ ನಡೆದ ನಮ್ಮ ಮನೆ ನಡೆಯತೈತಿ. ನಮ್ಮವ್ರು ಕೇಳಿದ್ರೆ ಏನು ತಪ್ಪೈತಿ? ಅಷ್ಟಕ್ಕೂ ನೀನು ಇದನ್ನ ತಪ್ಪು ಅನ್ನೋದು ತಪ್ಪೇ. ಈ ನನಗೇನು ಬೆಲೆ ಇಲ್ಲ, ನಾವು ವರದಕ್ಷಿಣೆ ತೊಗೊಳ್ಳಾರ್ದಷ್ಟು ಮದುವೆ ಮಾಡ್ಕೊಳಕ್ ನನಗೇನು, ನಾನು ಗಂಡ್ಮಗ ಹೌದಲ್ಲ? ನಮ್ಮವ್ವ ಅವರೆಲ್ಲರೂ ಅವ್ರಿಗೂ ಏನೋ ಇರ್ತಾವ, ಮಗನ ಇಷ್ಟು ಉದ್ದ ಬೆಳೆಸಿವಿ ಅಂದ್ರೆ. ಅಷ್ಟಕ್ಕೂ ಒಂದು ಹೆಣ್ಣು ಮನೆಗೆ ಹುಟ್ಟಿರಂದ್ರೆ ವರದಕ್ಷಿಣೆ ಕೊಡಕ್ಕಂತಂದು ತೆಗೆದಿಟ್ಟು ಇಟ್ಟಿರ್ತಾರೆ. ವಯಸ್ಸಿಗೆ ಬಂದು ಮಗಳನ್ನ ಮದುವೆ ಮಾಡ್ಕೊಳಕ ಕೇಳಿದಷ್ಟು ಬಂಗಾರ, ಕೇಳಿದಷ್ಟು ವರದಕ್ಷಿಣೆ ಕೊಡ್ಬೇಕಂತೇಳಿ ಮತ್ತೆ ಅದನ್ನ ಕೊಡ್ತಾರೆ ಬಿಡು. ಆಮೇಲೆ ನಾನು ನಿನ್ನ ನೋಡಿ ಮದುವೆ ಮಾಡ್ಕೊಳೋದು ಒಬ್ಬಾಕೆ ಮಗಳು ಏನಿದ್ರು ಈಕಿ ಬರುತ್ತಾ, ಅದು ನನಗೆ ನಾಳೆ ಬರುತ್ತಾ ಅಂತ ವಿಚಾರ ಮಾಡಿದ್ದೆ. ಮತ್ತೆ ಈಗ ನೀನಂತೂ ಬಿಟ್ಟು ಯಾರು ಇಲ್ಲಲ್ಲ ಮನ್ಯಾಗ ಬೇರೆ ಕೊಟ್ಟ ಕೊಡ್ತಾರ, ಅದಕ್ಕೇನಂತ. ಆಮೇಲೆ ಎಷ್ಟು ನಿನಗೆ ಬರೋ ಆಸ್ತಿ ಆಮೇಲೆ ನನಗಲ್ಲ ಅದು. ಮತ್ತೆ ಏನ್ ತಪ್ಪೈತೆ ಕೇಳಿದ್ರಾಗ?
ಅಂದ್ರೆ ನೀನು ನನ್ನ ನಿಜವಾಗೂ ನನ್ನ ಮೇಲೆ ಪ್ರೀತಿ ಇದ್ರೆ ನಾನು ಲವ್ ಮಾಡಿಲ್ಲ ನೀನು. ನಮ್ಮಪ್ಪಗ ನಾವು ಒಬ್ಬಾಕಿ ಮಗಳು, ನಮ್ದು ಏನಾರ ಇದ್ರೆ ಆಸ್ತಿ ನನ್ನ ಬರ್ತಾ ಆಮೇಲೆ ನಿನಗಾಗುತ್ತಾ ಅಂತಂದ. ಅಯ್ಯೋ ದೇವ್ರೆ, ನಾನು ನೀ ಮೋಸಕ್ಕೆ ಬಲಿಯಾದ್ನ. ಅಲ್ಲ, ಹಿಂದೆ ಎಷ್ಟು ಜನಕ್ಕೆ ಮೋಸ ಮಾಡ್ರಿ ಹೆಂಗಿದ್ರೆ ನೀನು?
ಏನ ಮೊದಲು ನೀನ ಸಿಕ್ಕಿ ನಿನ್ಗ ಹಿಂಗ ಮೋಸ ಮಾಡಕಂತ ಏನಿರ್ಲಿಲ್ಲ, ಅಂದ್ರೆ ಏನೋ ತಪ್ಪಿ ಹಂಗಾತ್. ಅದು ಆಗ್ಲಿಲ್ಲ ಅಂದ್ರೆ ಕೈಯೇ ಬಿಡ್ತಿದ್ನಿ, ಅದು ನಿಮ್ಮ ಅಪ್ಪ ಹೇಳಿ ಕರ್ಕೊಂಬಂದಿದ್ದಿ. ಈಗಾದ್ರೂ ನನಗೆ ಇಷ್ಟ ಇಲ್ಲ, ಬೇಕಿದ್ರೆ ತೆಗಿಸ್ಕೊಂಡು ಬೇರೆ ಮದ್ವೆ ಮಾಡ್ಕೋ, ಇಲ್ಲ ಅಂದ್ರೆ ನಮ್ಮ ಹೇಳ್ದಂಗೆ ಕೊಟ್ಟು ಮದ್ವೆ ಮಾಡ್ಕೋ. ನೋಡ್ದೇನೆ ನನಗೆ ಎಷ್ಟು ಸಿಟ್ಟು ಬರಕತ್ತಂದ್ರೆ ನೀನು ಇಲ್ಲೇ ಕುತ್ತಿಗೆ ಈಚೆಗೆ ಯಾವ್ದಾರ ಇಲ್ಲೇ ಕೆರೆ ಪರಿಗೆ ಹೋಗೋದು ಹೋಗ್ಬೇಕು ಅನ್ಸಷ್ಟು ಸಿಟ್ಟು ಬರ್ತೈತಿ. ಅಪ್ಪ ಒಂದು ಮಾತು ಮೀರಿ ಹಾ ಕಾಲೇಜಿಗೆ ಹೋದ ಕಳಿಸಿದ್ರೆ ಓದಿ ಉದ್ಧಾರ ಆಗ್ಲಾರ್ದಂಗೆ ಇಂಥ ಹೇಳ್ತಿನ ಕೆಲಸ ಮಾಡ್ಕೊಂಡು ನಮ್ಮ ಮಾನವರಿ ತೆಗೆದಲ್ದ ನಿನ್ನ ಜೀವನ ಹಾಳು ಮಾಡ್ಕೊಂಡು ಇಂಥ ಒಬ್ಬ ಅಯೋಗ್ಯನ ಹಾ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದಂಗೆ ಮಾಡಂತ ನಿಮ್ಮ ಹೆಣ್ಮಕ್ಳಿಗೆ ಸರಿಯಾಗಿ ಪಾಠ ಆಗೈತಿ. ಹ್ಮ್ ಸರಿಯಾಗಿ ಆಗೈತಿ. ನಾಯಿ ಈಗೇನು ಮಾಡ್ತಿ ಹೇಳ? ಹಾ ಇಂಥ ಕೂಡ ನೀ ಜೀವನ ಮಾಡ್ಬೇಕಲ್ಲ, ಹೆಂಗೀಗ
ನೋಡ್ರಿ, ನಾವೇನು ಈಗ ನಿಮ್ಮನ್ನ ವಿಚಾರ ಮಾಡಿ ನಿಂತ್ ಬಿಡಕ್ಕಿಲ್ಲ ಏನೋ ಅಂತ ಹೇಳೋ ಅಂತ ಹೇಳಲ್ಲ. ಮನೆಗೆ ಹೋಗ್ರಿ, ಕುತ್ಕೊಂಡು ಆರಾಮ್ ವಿಚಾರ ಮಾಡ್ರಿ, ನಿಮ್ಮ ಹೆಂಡತಿ ಕೊಟ್ಟಾಗ ವಿಚಾರ ಮಾಡ್ರಿ. ಮಾಡಿ ನಾವು ಹೇಳ್ದಷ್ಟು ಕೊಡಕ್ಕಾದ್ರೆ ಮತ್ತೆ ನಮ್ಮ ಮನೆಗೆ ಸೊಸೆನ್ ಕರ್ಕೋತೀವಿ, ಇಲ್ಲ ಅಂದ್ರೆ ಇಲ್ಲ.
ಮಾಡ್ತೀನಿ ವಿಚಾರ ಮಾಡ್ಬೇಕಾಗಿದ್ದೆ ಮತ್ತೆ. ಆದ್ರೆ ಇಷ್ಟು ಮಾತ್ರ ತಿಳ್ಕೊ, ಏಯ್ ನಾನು ನಂದೇನು ಹೊಲ ಜಮೀನು ಆಸ್ತಿ ಏನೈತಲ್ಲ ಅದು ನನ್ನ ಗುಡಿ ಸೊತ್ತು. ನಾನೇನು ಗುಡಿಯ ಪೂಜೆ ಮಾಡ್ತೀನಲ್ಲ ಅದ್ರ ಸೊತ್ತು. ನನಗೆ ಅವರು ತಿನ್ನಕ ಉಣ್ಣಕ ನಾನು ಇರೋವರೆಗೂ ಆ ಪೂಜೆ ಮಾಡ್ಕೊಂಡಿರೋದಕ್ಕೆ ನನಗೆ ಕೊಟ್ಟಾರ. ಅದೇನು ನನ್ನ ಸ್ವಂತದಲ್ಲ. ನಾನೇನು ದುಡಿದು ರೊಕ್ಕ ಮಾಡಿ ಇಟ್ಕೊಂಡಿನಲ್ಲ ಅದು ಮಾತ್ರ ನನ್ನ ಸ್ವಂತ ರೊಕ್ಕ. ಅದು ಏಟೈತೆ ಮನ್ಯಾಗ ನೋಡ್ತೀನಿ, ತಂದು ನಿನ್ನ ಎದೆ ಮೇಲೆ ಸುರಿತೀನಿ, ಈಗಿನ ದಬ್ಬಿ ಹೋಗ್ತೀನಿ, ಮನೆಗೆ ಹೋಗಿ ವಿಚಾರ ಮಾಡಿ ನಾಳೆ ಕರ್ಕೊಂಬರ್ತೀನಿ.
ಥು, ನಾನು ನಿನ್ನ ಎಷ್ಟು ನಂಬಿದ್ದೆ, ಆದ್ರೆ ನೀನು ಈ ರೊಕ್ಕ ಸಲ ನನ್ನ ಇಷ್ಟ ಮಾಡಿದೆ, ನಾನು ಮೋಸ ಹೋಗ್ಬಿಟ್ನಲ್ಲ. ಥು, ಏನ್ ಲಾಭ ಮಾಡೆ ಮತ್ತ ಆಸ್ತಿ ಪಾಸ್ತಿ ಏನಿಲ್ಲ ಅಂತಾರ ನೀನ್ ನೋಡಿದ್ರೆ ದೊಡ್ಡ ಆಸ್ತಿ ಬರುತ್ತೆ ಹಂಗಂತಂದು ನೀನು ಪ್ರೀತಿ ಮಾಡಿದೆ ಅಂದೆ. ಹೋಗ್ಲಿ ಆತ ಹಂತಕ್ಕಿಂದಾರ ನೋಡಿ ಹಿಂಗೆಲ್ಲರ ಹೋಟೆಲ್ ಇದ್ದಂಗ ಮಾಡಿದಂದ್ರ ದೊಡ್ಡ ಗೀಡಿಗೆ ಆಸ್ತಿ ಬರಂತಕ್ಕೆ ಮಾಡ್ಬೇಕಿತ್ತು. ಹೋಗಿ ಹೋಗಿ ಗುಡಿ ಪೂಜಾರಿನ ಏನ್ ಬರ್ತಾವ ಅವ್ರದ್ದು? ಅಕ್ಕಿ ಬ್ಯಾಳಿ ಎಣ್ಣೆ ಅಂತ ಕೊಡ್ತಾರ, ಅದನ್ನ ತಿಂದು ಜೀವನ ಮಾಡ್ತಾವ. ಹೋಗಿಲ್ಲಿಂದ ಬರತ್ ರೊಕ್ಕ ಅಂತಕ್ಕಿಂತ ಲವ್ ಮಾಡಿಲ್ಲಲ್ಲ ಭಾಡೆ. ಈಗ ನೋಡು, ಇದಾಗ ಗುಡ್ಸಲ್ದಾಗ ಇರ್ಬೇಕು. ಮತ್ ನನಗ ಸಿಟ್ಟಿಂಗ ಬರತ್ ಮತ್ತೆ.
ಇಲ್ವೇ, ನಾನು ನೋಡಿದಾಗ ಹೊಲ ಫಲ ಎಲ್ಲ ಜಗ್ಗಿ ತಂದಿದ್ಲಲ್ಲ ಆಕಿ. ಅಂದ್ರೆ ನಾನು ಇವ್ರು ಸ್ವಂತದ್ದು ಮಾಡಿದ್ದೆ ನಾನು. ಗುಡಿಯಾರು ಕೊಟ್ರಂತ ಈಗ ಗೊತ್ತಾತ್ ನನಗೆ. ಈಗ ಏನು ಮಾಡೋದು ಬೇಗ? ವರದಕ್ಷಿಣೆ ಕೊಟ್ಟದ್ರಾಗ ಮತ್ತೆ ಇಟ್ಕೋಬೇಕು.
ಹ್ಮ್ ಮತ್ತೇನ್ ಮಾಡೋದು, ಬಾಡಿಗೆ ಅಂತ ಗಣಂದಾರಿದೆ. ಹೋಲಿ ಹೊಟ್ಟೆಲ್ ಇರಲಿಲ್ಲ ಅಂದಿದ್ರೆ ಆಗದಿಲ್ಲ ಬಿಡು ಅಂತಂದ್ರೆ ಕಡ್ಡಿ ಮುರ್ದಂಗೆ ಹೇಳ್ತಿದ್ದೆ. ಈಗ ನೋಡ್ರಿ ಹೊಟ್ಟೆಲ್ ಅದಳಕಿ ಇಲ್ಲ ನಕ್ಕು ಇಲ್ಲ, ನಾಳೆ ಪೊಲೀಸು ಗಿಲೀಸು ಅಂತ ಹೋದ್ರ ಇಬ್ಬರನ್ನ ಒಳಗೆ ಹಾಕ್ತಾರ. ಏನ್ ಮಾಡೋದು? ನಾ ಎಂತವನ ಬರೀ ಇಂಥದ ಮಾಡಿನ. ನಾ ಹೇಳಿದ್ನಿಲ್ಲ ನಿನಗೆ ಅಂತ ಕಾಲೇಜ್ನಾಗ ಯಾವ್ದಾರ ಚಲೋ ಹುಡುಗಿನ ಲವ್ ಮಾಡೋ ಮದುವೆ ಮಾಡೋದು ಖರ್ಚು ಪರ್ಚು ಎಲ್ಲ ತಪ್ಪತೈತೆ, ನಮಗೆ ಕಷ್ಟನ ಪರಿಹಾರ ಆಗತ್ತ. ಈ ವರದಕ್ಷಿಣೆ ಕೊಡಂತಾರ ಮದುವೆ ಮಾಡ್ಕೊಂತ ಅದಕ್ಕೆ ನಿನಗೆ ಇಂಥ ಮಿನ್ನ ಮಿನ್ನ ಕಲರ್ ಕಲರ್ ಅಂಗಿ ಹಾಕಿ ಇಷ್ಟೆಲ್ಲ ನೀನು ಸಜ್ಜು ಮಾಡಿದ್ರೆ ಕಳಿಸ್ತಿದ್ ನಾನು. ಆ ಚಲೋ ಹುಡುಗಿ ಬುಟ್ಟಿ ಬೂತಾಳ ನನ್ನ ಮಗ ಅಂತಕೇನ್ ಮಾಡ್ಕೊಂತಾನ, ಏನೋ ನಮ್ ಕಷ್ಟ ಪರಿಹಾರ ಆಗತ್ತ ಅಂದ್ರೆ ಇಂತಕ್ಕಿಂತಂದಿಲ್ಲಲ್ಲ ಭಾಡೆ. ಅದು ಹಿಂಗ್ ಮಾಡಿ ಏನ್ ಹೇಳ ಕೇಳಿಗ. ಬೋಲೋ ಜಿ ಬೋಲೋ.
ಹ್ಞೂ ಹ್ಞೂ ತಡಿ, ಏ ನನಗೆ ಧೈರ್ಯ ಬರೋಲ್ತು. ನಮ್ಮಪ್ಪ ಟಿ ವಿ ನೋಡಕತ್ತೇನ ಅಂದ್ರೂ ಎಲ್ಲಿ ಎದ್ದು ಓದಿ ಎದಿ ಓದ್ತೇನ ಅಂತ ಭಯ ಅಷ್ಟೆ.
ಏನ್ ಇವ್ರು ಇಬ್ರು ಗಂಡ ಹೆಂಡತಿ ಏನ ಕಸ ಕಸ ಪಿಸ ಪಿಸ ಅಂತ ಮಾತಾಡ್ಕೊಂತ ಅವ್ರ ಅಪ್ಪನಂತಲ್ಲಿ ಹೊಂಟಾರ. ಏನಂತ ನಾನು ಕತಿ ಕೇಶ್ವತೀನಿ ತಡಿ.
ಅಪ್ಪ ಅಪ್ಪ. ಓ ಬಾರ ಮಹೇಶ, ಏನು ಇಬ್ರು ಗಂಡ ಹೆಂಡತಿ ಬಂದ್ರಲ್ಲ, ಏನ್ ಮಾತಾಡ್ಬೇಕಿತ್ತು? ಬರ್ರಿ ತಾತ ಬರ್ರಿ.
ರೀ ರೀ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ನಿಮ್ಮ ತಮ್ಮ ಮತ್ತು ನಿಮ್ಮ ತಮ್ಮ ಹೆಂಡತಿ ಮಾವರಂತಲ್ಲಿ ಏನ ಕೇಳಾಕತ್ತಾರ. ನೀವಂತ ನೀವು ಎದಕ್ಕೂ ಉಪಯೋಗ ಇಲ್ಲ. ಬರ್ರಿ, ಏನ್ ಕೇಳಾಕ್ತಾರ ಕೇಳಂ ಬರ್ರಿ.
ಏ ಹೋಲ್ ಬಿಡ್ಲೆ, ಅವ್ರೇನ ತಮಗೆ ಏನ್ ಬೇಕೋ ಕೇಳ್ಕೊಂತಾರೆ, ನೀನು ಒಳ್ಳೆ ಮನೆಗೆಲ್ಲದಕ್ಕೂ ಅತಿ ತಲೆ ಕೆಡಿಸ್ಕೊಂತಿದ್ದಿ.
ಸುಮ್ಮನೆ ಬರ್ರಿ, ನನ್ನ ಮಾತು ಕೇಳ್ರಿ ಮೊದಲು ಏನಂತಂದ್ರೆ ಕೇಳೋಣ.
ಆತ್ ಬಾ, ಹೇಳಪ್ಪ, ಏನ್ ಹೇಳು? ಅಪ್ಪ, ಆ, ಸುಂದ್ರಿ ನಾನು ಆ, ಇಬ್ರು ಮತ್ತು ಮದುವೆ ಆದ್ಮ್ಯಾಗ ಈ ಎಲ್ಲರೂ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಹನಿಮೂನಿಗೆ ಹೋಗ್ತೀವಿ ಅಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದ್ರೆ ನಿಮ್ಮ ತಮ್ಮ ತಮ್ಮ ನಿಂತಿ ಹನಿಮೂನು ಹನಿಮೂನ್ ಹೋಗ್ಬೇಕಂತ ಮಾವನ್ ಕೇಳಕತ್ತಾರ. ನೀವು ಅದೇ ರೀ ದಂಡಕ್ಕೆ ಬರೇ ಯಾವಾಗ ನೋಡು ಮೂರಪ್ಪತ್ತು ಇವತ್ತಿ ಪಟ್ಟೆ ಬಡ್ಕೊಂಡು ಓಂ ನಮ ಶಿವಾಯ ಓಂ ನಮ ಶಿವ ಅಂತಂದು ದೇವ್ರ ಮುಂದೆ ದೇವ್ರ ಮನ್ಯಾಗ ಕುಂತ್ ಬಿಡ್ತಾರೆ ತಾಸುಗಟ್ಲೆ. ಹನಿಮೂನು ಇಂಥದ್ದು ಹೆಂಡತಿ ಕಡೆ ಏನು ಲಕ್ಷ್ಯ ಇಲ್ಲ. ನಿಮ್ಮನ್ನ ಒಳ್ಳೆ ಕಟ್ಕೊಂಡೆ ಅಪ್ಪ ಒಂದ್ ನಮ್ಮನಿ ಗುಡಿಯಾಗ ಪೂಜೆ ಮಾಡೋದು ಅದು ಹತ್ತದ್ ನೋಡಿ ನೋಡಿ ಸಾಕಾಗಿಟ್ಟ ಗಂಡನ ಅಂತದ್ನ ಸಿಕ್ಬಿಟ್ನ. ಇವ್ರಂಗ ನಾನು ಹನಿಮೂನು ಗಿನಿಮೂನು ಅಂತಂದು ಯಾವಾಗ ಖುಷಿ ಪಡೋದು ನನಗದೆಲ್ಲ ಗೊತ್ತಿಲ್ಲ. ಅವ್ರು ಹೊಂಟ್ರಲ್ಲ ನಿಮ್ಮ, ನಾವು ಹೋಗ್ಬೇಕು. ನೀವು ಬರ್ರಿ ಕೇಳ್ಬರ್ರಿ.
ಏ ಹೋಗ್ಲೆ, ನನಗೆ ನಾಚಿ ಬರುತ್ತಪ್ಪ, ನಾ ಕೇಳಲ್ಲ.
ಹಾ ನೀವು ಕೇಳ್ಬೇಡ, ನಾ ಕೇಳ್ತೀನಿ, ನಾ ಹೊಕ್ಕಿನಿ ಕೇಳ್ತೀನಿ, ನೀವು ಸುಮ್ಮನೆ ನನ್ನ ಹಿಂದೆ ಬರ್ರಿ.
ಹೌದಾ, ಹನಿಮೂನ? ಹಂಗಂದ್ರ ಅದ ಊರ್ ಮೇಲೆ ಗಂಡ ಹೆಂಡತಿ ಗಂಡ ಹೆಂಡತಿ ಹೋಗ್ತಾರಲ್ಲ, ಅದ ಹೋದಿಲ್ಲ ಹೇಳತ್ತಿದ್ದು. ಹ್ಞೂ ಹ್ಞೂನಪ್ಪ.
ಮಾವಾರ ನಾವು ಹೋಗ್ಬೇಕಂತ ಮಾಡೇವ್ರಿ.
ಹೌದಾ, ಯಾವ್ಯಾವ ಊರಿಗೆ ಹೋಗ್ಬೇಕಂತ ಮಾಡೀರಿ? ಅಪ್ಪ, ನಾವು ಮನಾಲಿ, ಆಮೇಲೆ ಈ ಕಡೆ ಎಲ್ಲ ಆ, ಜಮ್ಮು ಕಾಶ್ಮೀರ ಆ ಕಡೆ ಹೋಗ್ಬೇಕಂತ ಮಾಡೀವಿ. ಹೌದಾ, ನೀವೆಲ್ಲಪ್ಪ?
ಹಾ, ನಾವು ಈ ಕಡೆ ಊಟಿ ಕೊಡೈಕೆನಲ್ ಅವೆಲ್ಲ ಟಿವಿ ತೋರಿಸಲ್ರಿ, ಹಾಂ ಅಲ್ಲಿ ಹೋಗ್ಬೇಕಂತ ಮಾಡೀವ್ರಿ.
ಹೌದಾ? ಅಲ್ಲಪ್ಪ, ಈಗ ಇಬ್ರು ಬೇರೆ ಬೇರೆ ಕಡೆ ಹೋದ್ರ ಏ, ಈಗ ನಿಂದು ಖರ್ಚು ಜಾಸ್ತಿ ಬರ್ತಾ, ಅವ್ರದೇನಿಲ್ಲ ಕರ್ನಾಟಕದಾಗ ಬಿಡು. ಆ, ಈಗ ನಿಂದು ಆ ಕಡೆ ನಾರ್ತ್ ಸೈಡ್ ಅಂತಿದ್ದಿ, ಆ ಕಡೆ ಜಗ್ಗಿ ಖರ್ಚು ಬರ್ತಾ. ಈಗ ಇವ್ರದ್ದು ಏ ಎರಡು ಕಡೆ ಖರ್ಚು ಮಾಡಿದ್ದು ಮಾಡೋದು ಬೇಸಲ್ಲಪ್ಪ. ನಾಲ್ಕು ಮಂದಿ ಒಂದ ಕಡೆ ಹೋಗ್ರಿ, ಎಲ್ಲಿ ನಿರ್ಧಾರ ಮಾಡ್ರಿ. ನಾಲ್ಕು ಮಂದಿ ಹೋದ್ರ ಅಷ್ಟು ಒಂದ ಕಡೆ ಖರ್ಚಾಗುತ್ತೆ. ಆ, ಹೋಗೋ ಕೈಲಿ ಅಷ್ಟು ಹೋಗ್ತೀರಿ. ಕಾರ್ ಐತೆ, ಕಾರ್ ತಗೊಂಡು ಹೋಗ್ಬಿಡ್ರಿ. ಇಲ್ಲ ಏನು ನಿಮ್ಗೆ ಹೆಂಗೆ ವ್ಯವಸ್ಥೆ ಮಾಡ್ಕೋರಿ. ಅದ್ರ ನಾಲ್ಕು ಮಂದಿ ಹೋಗ್ಬಿಡ್ರಪ್ಪ, ಸುಮ್ಮನೆ ಈ ಕಡೆ ಒಂದ್ ಕಡೆ ಆ ಕಡೆ ಒಂದ್ ಕಡೆ ಯಾಕೆ? ಹಾಂ ಹಾಂ ಆಗಲಿ ತಗೋಪ್ಪ, ಹಂಗಾಗ್ಲಿ. ನಾಲ್ಕು ಮಂದಿ ಹೋಗ್ತೀವಿ ತಗೋ. ಹ್ಞೂ ಸರಿ, ಹಂಗಿದ್ರ ನೋಡ್ರಿ, ಎಲ್ಲಿ ನೋಡಿ ಎಲ್ಲಿ ಹೋಗ್ತೀರಿ, ಏನು ನಿರ್ಧಾರ ಮಾಡ್ಕೋರಿ, ಏಟ್ ಖರ್ಚು ಬರ್ತಾ ಏನು ಹೇಳ್ರಿ, ರೊಕ್ಕ ಕೊಡ್ತಂತ.
ಹಾ, ಇವರೆಲ್ಲ ಊರ್ ಮೇಲೆ ಅಡ್ಡಾಡಕ ಇಷ್ಟು ಖರ್ಚು ಮಾಡಿ ಹೊಂಟಾರ ನಾಲ್ಕು ಮಂದಿ. ಅಲ್ಲ, ಇವ್ರ ನಾಲ್ಕು ಮಂದಿಗೆ ಒಬ್ರು ಒಂದು ಮಾತು ನಮ್ಮವನ್ ಕರ್ಕೊಂಡು ಹೋಗ್ತೀನಿ. ಹಾ, ಆಕಿನ ಎಲ್ಲಿ ಹೋಗಿಲ್ಲ. ಅಪ್ಪ ಏನ್ ಬಿಡು, ಬರೀ ಇಪ್ಪತ್ನಾಲ್ಕು ತಾಸು ಹೊರಗೆ ತಿರುಗ್ತಿರ್ತಾನ. ಹ್ಮ್, ತಂಗಿನ ನಾಳೆ ಗಂಡ ಮನೆ ಕೊಟ್ರೆ ಗಂಡ ಕರ್ಕೊಂಡು ಹೋಗ್ತಾನ. ನಮ್ಮವನ್ ಯಾರು ಕರ್ಕೊಂಡು ಹೋಗ್ಬೇಕು, ನಮ್ಮವನ್ ಒಂಚೂರು ಊರ್ ತಿರ್ಗಕ್ ಕರ್ಕೊಂಡು ಹೋಗ್ತೀನಿ ಅಂತ ಒಬ್ರು ಭಯಂಕರ ಬರ್ಲಿಲ್ಲ. ನಾನ್ ಬಿಟ್ಟಿನ, ನಾ ಕೇಳೇ ಕೇಳ್ತೀನಿ, ನನಗೂ ಬೇಕಾ ಬೇಕು, ನಾನು ಊರಿಗೆ ಹೋಗ್ಲೇಬೇಕು, ನಾನು ನಿಮಗೆ ಹೋಗ್ಬೇಕು. ಅಲ್ಲ, ಎಷ್ಟ್ ಅದಿರ್ ನೀವು? ನಾಲ್ಕು ಮಂದಿ ಕಳ್ಸಕತ್ತೀರಲ್ಲ. ಆ, ನಾನು ಬೇಕು ಮನ್ಯಾಗ ಅದೀನಿ, ಹಿರೇ ಮನುಷ್ಯ ಅನ್ನೋದರ ವಿಚಾರ ಐತೆ. ನಾನು ಹೋಗ್ಬೇಕು ಹನಿಮೂನಿಗೆ. ಇವ್ರ ಕೊಟ್ಟಾಗ ನಾನು ಹೋಗಕ್ಕೆ ನನಗೂ ರೊಕ್ಕ ಖರ್ಚಿಗೆ ಕೊಡ್ರಿ, ನಾನು ಇವ್ರ ಕೊಟ್ಟಾಗ ಹನಿಮೂನಿಗೆ ಹೋಗ್ಬರ್ತೀನಿ.